ನನ್ನ ಮುಂದೆ ನೀವು ಮಾತಾಡ್ಬೇಡ್ರಿ, ಯಾಕಂದ್ರೆ ನಮ್ಗೆ ನಿಮ್ಗೆ ಬೇಕಾಗಿ ನಾ ಮಾತಾಡತ್ತೀನಿ.
ದೊಡ್ಡ ಕಂಪ್ನಿ ನನಗೆ ಗೊತ್ತಿಲ್ಲ ಏನತ್ತು.
ನಿಮ್ಗೆ ಗೊತ್ತದ ಬಿಡ್ರಿ, ನೀವೆಲ್ಲ ಗೊತ್ತೈತಿ. ನಾ ಅದು ಮಾತಾಡಲ್ರಿ. ನಮ್ದು ಏನು ನಮ್ ನಿಮ್ಗೆ ಬೇಕಾಗಿ ನಾ ಮಾತಾಡ್ತೇನೆ.
ದೊಡ್ಡ ಕಂಪ್ನಿ ಗೊತ್ತಿಲ್ಲ. ಕಂಡಪಡಿ ಹೆಂಗವ ಇದು ಆದೇನು ಇಲ್ಲ ಅದಕ್ಕೆ ಏನು ಇರು ಹತ್ತಾರೇನು ಸಾಯಿ ಹೊಡಿತಾ ಹೊಡ್ಕೊಂಡು ಹೋಗತ್ತಾರ, ಯಾರಿಗೆ ಗೊತ್ತವ್ರು ಏನದನ್ನ.
ಅದಕ್ಕೆ ನೀನು ನಮ್ಮ ಪಾರಗಿಲ್ಲ 1,000 ರೂಪಾಯಿ ಹಾಕಪ್ಪ, ನಾ ಬರ್ತೀನಿ ಬಾಗಿಲು ಮುಚ್ಕೊಂಡ.
ಹಾಂ ಹಾಂ ಏನು ಸಾಯಿ ಹತ್ತಾರೇನು ಯಾರಿಗೆ ಗೊತ್ತಾ?
ಅಲ್ರಿ, ನಾ ನಿಮ್ಗೆ ಒಂದಿನ ಕಡಿಮೆ ಹಾಕಿನ ಹೇಳ್ರಿ.
ನೀವು ಏನಕ್ಕಾಗಲ್ಲಕ್ಕ ನಮ್ಗೆ ಸತ್ತು ಬಿಡಿರ್ತಾರ ಅವರು.
ಅಲ್ರಿ, ನಾನು
ನನ್ನ ಗಂಡನು ಫೈನಾನ್ಸ್ದಾಗ ಗೊತ್ತಾನ, ಒಂದು ತಿಂಗಳು ಕಟ್ಟೋದು ಇಲ್ಲ ಎರಡನೇ ತಿಂಗಳು ಕಟ್ಸ್ಕೊಂಬರ್ತಾನ.
ಅಲ್ರಿ, ನಾ ಮಾತು ಮಾತಾಡಲ್ರಿ. ನಾ ನಿಮ್ಗೆ ಒಂದಿನನು ನಾ ತೋರಿಸಿದ್ದೇನೆ ಹೇಳ್ರಿ.
ಇಲ್ಲಿ ಸಣ್ಣ ಒಂದು ತಿಂಗಳು ಸಂಘ ಎಲ್ಲಿ ರೊಕ್ಕ ಇಲ್ಲಿಕಂದ್ರೆ ಮಳ್ಳೆ ತಿಂಗಳು ಕಟ್ಕೋತಾನ ನಾವು. ಎಲ್ಲರ ಕಷ್ಟ ಅವ್ನಿಗೆ ಗೊತ್ತದ. ಸಂಗಿನ ವ್ಯವಹಾರ ಅವ್ರು ಏನತ್ತಾರ, ಅವ್ರ ಸಾಹೇಬ್ರು ಏನತ್ತಾರ, ನೀವು ಬ್ಯಾಂಕಿನ ಮರದಿ ಕಳ್ಕೊಬೇಡ್ರಪ್ಪ, ನೀವು ಅವ್ರು ಕಟ್ಟದಂಗೆ ರೊಕ್ಕ ಇಸ್ಕೊ, ಅವ್ರು 100 ಕಟ್ರು ತೊಗೊಂಬರ್ರಿ, 50 ಕಟ್ರು ತೊಗೊಂಬರ್ರಿ ಅವ್ರು. ಗೊತ್ತದ? ಏನು ಮಾಡಲ್ಲ. ನಾಳೆ ನಾನೇ DC ಕಡೆ ಹೋಗ್ಬಿಡ್ತೀನಿ ಬಿಜಾಪುರಕ್ಕೆ. ಕಿರಣ್ ಸರಿ ಕರ್ಕೊಂಡ್ಕೆ DC ಕಡೆ ಹೋಗಿ ನಾನು ಲೆಟ್ರ್ ಕೊಟ್ಟು ಬರ್ತೀನಿ. ಸಾಕಾಗಿ ನನ್ನ ಹೋಗು ಕುತ್ತಿಗೆ ಬಂದದ, ಬಂದದ್ದು ಬರ್ಲಾಗ್ಯಾವ, ನಮ್ಗೆ ರೊಕ್ಕನೂ ಬರಲ್ಲ. ನೋಡಿಲ್ಲ ಅಂತ ಕರಮ ಬಟ್ ಹೊತ್ತು ರೊಕ್ಕ ಇನ್ನೇ ನಿಮ್ಮ ಜೋಡಿ ಮಾತಾಡಿಲ್ಲ, ಮ್ಯಾನೇಜರ್ ಜೋಡಿನ ಮಾತಾಡಿಲ್ಲ ನೀನೀಗ.
ಹಂಗೆ ಅದು ಟೈಮ್ ಖರಾಬ್ ಹತ್ತಂದ್ರೆ ಹಂಗೆ ಅಂತ ಹೇಳ್ತೀನಿ, ಯಾವ ಕೆಲಸನೇ ಆಗಲ್ಲ.
ಹ್ಞೂ ಇಲ್ಲ, ಮ್ಯಾನೇಜರ್ ಜೋಡಿ ಮಾತಾಡಿನಿಲ್ಲ. ಏನಾದ್ರು ಇಲ್ಲಮ್ಮ, ಈಗ ಮಾರ್ಚ್ 2 ಸಮ ಲೆಕ್ಕಪತ್ರ ಇದು ಅಲ್ಲ ಅಥವಾ ಏನೇ ಕಂಡೀಷನ್ ನಿಮ್ಗೆ ಸೋಮವಾರ ಅಥವಾ ಮಂಗಳವಾರ ದಿನ ದುಡ್ಡು ಬೀಳ್ತಮ್ಮ, ತಡ್ಕೋರಿ ಜರ ವೇಟ್ ಮಾಡಿ, ಸಮಸ್ಯೆ ಮಾಡ್ಕೋಬೇಡ್ರಿ ತಂದ್ರಿಲ್ಲ ನನಗೆ. ಈ ಮಲ್ಲ ಮೆಂಬರ್ ಕ್ಲೋಸ್ ಮಾಡತ್ತಾರೆ ಸರ್, ಹ್ಯಾಂಗೆ ರೀ ರೊಕ್ಕ ಅವ್ರು ಎಲ್ಲ ಹೈರಾಣ ಅದತ್ತ ಹೇಳಿ.
ನೋಡಿದ್ರೆ ಅಡ್ತಿಗೆ ಹೋಗಿ ಮಠ ಮಠ ಮಧ್ಯಾಹ್ನದ ಬಿಸಿಲಾಗ ಖುಷಿ ತಾಯಿ ನಾವು ಎರಡಕ್ಕೂ ಆದವ್ರು ಐದು ಪಾಳಿ ಬಂದ್ವಿ ಅಂದ್ಕೊಟ್ಟು ನೀರು ಸುನಿಕೆ ಕುಡಿಲಿಲ್ಲ.
ಹ್ಞೂ ಮಾನ್ಯ ಲಕ್ಷ್ಮಿ ಗುರ್ತಾಯಿ ಹೋಗು ಜೀವ ಬಾ ಜೀವ ಹೊಟ್ಯಾಗ ಹಾಳಾಗಿ ಆ ಪಾರ ಅವ್ರು ಅರವ್ ಫೋನ್ ಹಚ್ಚಿ ನಂಗೆ ಅಳ್ಕೋತು ಹೊಟ್ಟೆ ಹಾಳು ಮನೆ ತುಂಬ ಒದ್ದಾಡತ್ತ.
ಹ್ಞೂ ಹ್ಞೂ
ನಾವು ಚೇತನ ಸಂಘ ಹೋಗೋಗಿ ಮನೆ ಮುಂದೆ, ಇದು ಚೇತನ ಬ್ಯಾಂಕ್ನಾಗ ಹೋಗೋಗಿ ಮನೆ ಮುಂದೆ ನಿಂದ್ರಲಾಗತ್ತಂತ ಬರೀ 700 ರೂಪಾಯಿ.
ಬರೀ 700 ರೂಪಾಯಿ.
ಹಾಂ, 700 ರೂಪಾಯಿಗೆ ಮನೆ ಮುಂದೆ ನಿಂದ್ರೆ ನಮ್ಮ ಮನೆ ಓನರ್ ಏನಂದತ್ತ, ಏನವ ನೀವು ಇಲ್ಲಿ ಬಿಟ್ಟು ಬಿಡ್ರಿ, ನೀವು ಜಾಗ ಇಲ್ಲಿದು ಬೇರೆ ಕಡೆ ಹೋರಿ ಅಂದ್ರತ್ತ. ಇಟ್ಟು ಮರಾದಿ ಪ್ರಶ್ನೆ ಇಲ್ಲಾರ್ದಂಗೆ ಆಗ್ಯದ ಗೊತ್ತನು. ನಾಳೆ ಅವ್ರು ಸತ್ರ ಮಕ್ಳ ಪ್ರದೇಶ ಆಕಿ ನಾಳೆ ಸತ್ರ ಗೊತ್ತದ ಸಣ, ಜರ ಅರ್ಥ ಮಾಡ್ಕೋಬೇಕು. ನಿನ್ನೆ ಬಂದನ್ ಮ್ಯಾಕೆ ಸರ್ ಲೋನ್ ಕೊಡ್ತೀನಿ ಅಂದ್ರೆ ಬೇಡ ನಿನ್ನೆ ಗೊತ್ತಲ್ಲ ನೀನು. ಜರ ನೋಡ್ಕೋಬೇಕು, ನೋಡಿ ಮಾಡಿ ಮಾತಾಡಬೇಕು. ಈ ಬೋಗಾಕ ಹಚ್ಚನತ್ತ, ಬೋಗಾಕಂದು ಯಾರು ತುಂಬ್ತಾರ? ನಾ ತುಂಬ್ತೀನಿ. ಅವ ನೋಡು ಈಗ ಎಲ್ಲ ಕಡೆ ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕಿಲ್ಲ, ಒಮ್ಮೆ ಇಲ್ಲಿಗೆ ಬಂದಾನ.
ಯಾರ್ರಿ?
ಹಾಂ, ಗ್ರಾಮ ಕೊಡ್ದವ್ರಿ.
ಸ್ವಾಮಿ
ಹಾಂ,
ಸ್ವಾಮಿ ರೀ, ಸ್ವಾಮಿ.
ಭಗವದ್ಗೀತೆ ಹಚ್ಚೋರು ನಾನೇ ರೀ, ಮತ್ತೆ ಯಾರು ನಾನೇ.
ನೀವು ಹಚ್ಚಿರ್ ಬಿಡ್ರಿ, ನೀವು ಹಚ್ಚಿದ್ ಹೇಳಾರಕಿ.
ನಾನೇ ಹಚ್ಚಿ.
ಅವ ಗ್ರಾಮ ಕೊಡ್ದ ಹತ್ತೀನಿ.
ಅಲ್ಲಿ ಮ್ಯಾಗ ಅವ್ರಿ ಸರ ಮೀಟಿಂಗ್ ಮುಗಿಸ್ಕೊಂಡ್ರೆ ಬರ್ಬೇಕಿಲ್ರಿ.
ಹಾಂ, ಇಲ್ಲಿಗೆ ಬಂದಾನ ಒಮ್ಮೆ ಡೈರೆಕ್ಟ್ರ.
ಫಸ್ಟಿಗೆ ಇಲ್ಲಿಗೆ.
ಈ ಸದ್ ಹೇಳ ನಾನು ಈಗ ಬರೀ ಗ್ರಾಮ ಕೊಡ್ದ ಬರ್ತಾನಲ್ಲ, ನಾನು ಬಂದಿನ ಫೋನ್ ಮಾಡತ್ತೆ ಹೇಳ. ನಾವು ಬಾಕಿ ಬರ್ತೀನಿ. ಆಕೆ ಅಂಬಿಕನ್ ರೊಕ್ಕ ಜಮಾ ಗೊತ್ತಾಗಲ್ಲ, ಬರ್ತೀನಿ.
ಹ್ಞೂ ಹ್ಞೂ
ಹ್ಞೂ
ಅಲ್ಲೇ ಇರ್ಬೇಕು ಇದಕ್ಕೆ.
ಹಾ, ಇವ್ನಿಗಾರೆ ಮಾತಾಡ್ರಿ, ನಿಮ್ಮದು ಬಿಡ್ರಿ.
ಯಾರು?
ಆ ಲಕ್ಷ್ಮೀರ ಮಾತಾಡ್ರಿ.
ಅದೇ ಹೇಳಾಕತ್ತೆ ಮತ್ತೆ ಲಕ್ಷ್ಮೀ ಹೋಗಿ ಸರ್.
ಅವ್ರ ಏನ್ ಹೇಳ್ತಾರ್ರಿ, ಗುಂಪ್ನ ಮಾತಾಡ್ರಿ ಅವ ನಿಮ್ಮ ಹೆಸರು ಹೇಳತಾನ. ಗುಂಪ್ನ ಮಾತಾಡ್ರಿ, ಗುಂಪ್ನ ಕರ್ಸ್ರಿ ಅಂತಾನ್ರಿ ಅವ. ಈಗ ನಿಮ್ಮದ್ ಬಿಟ್ಟು ನಾವ್ ನೀವು
ಆ ಗುಂಪಿನಾಗ ಯಾಕೆ ಕರ್ಸ ನನ್ಗೆ ಗೊತ್ತೇನು ಸಣ? ಆದ್ರೆ ಅಕ್ಕಿಗೆ ಅಲ್ಲಿ ಕರ್ಸ. ಏ ಸಣ, ಗುಂಪಿನಾಗ ಅಂದ್ರೆ ಅಕ್ಕಿಗೆ ಅಲ್ಲಿ ಕಳಿಸ್ತೀನಿ ರೀ. ಮತ್ತೊಬ್ರ ಮನ್ಯಾಗ ಬಾಡಿಗೆ ಹೇಳಾರ ಬರ್ಬೇಡ್ರಿ ಅಂತ ಹೇಳನತ್ತ.
ಹ್ಞೂ ಹಂಗ.
ನಿನ್ನೆ ಬೈದೇನ್ರಿ.
ಅಲ್ಲಿ ಯಾರ್ಯಾರು ಮಾತಾಡ್ತಾನ್ರಿ ಫೋನ್ದಾಗ ಅವ. ನಾವ್ ಒಂದ್ ಇವ್ರ ಮುಖ ನೋಡ ಏನೋ ಮಾತಾಡಲಿಲ್ಲ. ಯಾಕ ಗುಂಪ್ನ ಮಾತಾಡ್ರ ನಾವು ಗುಂಪ್ನ ಕೇಳೋ ಮಾಮೂಲಿ ಅದು. ನನ್ನ ಮುಂದೆ ನೀವು ಮಾತಾಡ್ಬೇಡ್ರಿ, ಯಾಕಂದ್ರೆ ನಾವು ನಿಮ್ ಬೇಕಾಗಿ ನಾ ಮಾತಾಡತ್ತೀನಿ.
ದೊಡ್ಡ ಕಂಪ್ನಿ ನನಗೆ ಗೊತ್ತಿಲ್ಲ ಏನತ್ತು.
ನಿಮ್ಗೆ ಗೊತ್ತದ ಬಿಡ್ರಿ, ನೀವೆಲ್ಲ ಗೊತ್ತೈತಿ. ನಾ ಅದು ಮಾತಾಡಲ್ರಿ. ನಮ್ದು ಏನ್ ನಮ್ ನಿಮ್ ಬೇಕಾಗಿ ನಾ ಮಾತಾಡ್ತಾನ.
ದೊಡ್ಡ ಕಂಪ್ನಿ ಗೊತ್ತಿಲ್ಲ. ಕಂಡಪಡಿ ಹೆಂಗವ ಇದು ಆದೇನು ಇಲ್ಲ ಅದಕ್ಕೆ ಏನು ಇರು ಹತ್ತಾರೇನು ಸಾಯಿ ಹೊಡಿತಾ ಹೊಡ್ಕೊಂಡು ಹೋಗತ್ತಾರ, ಯಾರಿಗೆ ಗೊತ್ತವ್ರು ಏನದನ್ನ?
ಅದಕ್ಕೆ ನೀನು ನಮ್ಮ ಪಾರದಿಲ್ಲ, 1,000 ರೂಪಾಯಿ ಹಾಕಪ್ಪ, ನಾ ಬರ್ತೀನಿ ಬಾಗಿಲು ಮುಚ್ಕೊಂಡ.
ಹಾಂ ಹಾಂ, ಏನು ಸಾಯಿ ಹತ್ತಾರೇನು ಯಾರಿಗೆ ಗೊತ್ತಾ?
ಅಲ್ರಿ, ನಿಮ್ಗೆ ಒಂದಿನ ಕ್ರೆಡಿಟ್ ಹಾಕಿನ ಹೇಳ್ರಿ ಅಲ್ರಿ.
ನೀವು ಏನಕ್ಕಾಗಲ್ಲಕ್ಕ ನಮ್ಗೆ ಸತ್ತು ಬಿಡಿರ್ತಾರ ಅವರು.
ನಾನು
ನನ್ನ ಗಂಡನು ಫೈನಾನ್ಸ್ದಾಗ ಗೊತ್ತಾನ, ಒಂದು ತಿಂಗಳು ಕಟ್ಟೋದು ಇಲ್ಲ ಎರಡನೇ ತಿಂಗಳು ಕಟ್ಸ್ಕೊಂಬರ್ತಾನ.
ಅಲ್ರಿ, ನಾ ಮಾತು ಮಾತಾಡಲ್ರಿ. ನಾ ನಿಮ್ಗೆ ಒಂದಿನನು ನಾ
ಇಲ್ಲ ಸಣ, ಒಂದು ತಿಂಗಳು ಸಂಘ ಎಲ್ಲಿ ರೊಕ್ಕ ಇಲ್ಲಿಕಂದ್ರೆ ಮಳ್ಳೆ ತಿಂಗಳು ಕಟ್ಕೋತಾನ ನಾವು. ಎಲ್ಲರ ಕಷ್ಟ ಅವ್ನಿಗೆ ಗೊತ್ತದ. ಸಂಗಿನ ವ್ಯವಹಾರ ಅವ್ರು ಏನತ್ತಾರ, ಅವ್ರ ಸಾಹೇಬ್ರು ಏನತ್ತಾರ, ನೀವು ಬ್ಯಾಂಕಿನ ಮರದಿ ಕಳ್ಕೊಬೇಡ್ರಪ್ಪ ನೀವು, ಅವ್ರು ಕಟ್ಟದಂಗೆ ರೊಕ್ಕ ಇಸ್ಕೊ, ಅವ್ರು 100 ಕಟ್ರು ತೊಗೊಂಬರ್ರಿ, 50 ಕಟ್ರು ತೊಗೊಂಬರ್ರಿ ಅವ್ರು. ಗೊತ್ತದ? ಏನು ಮಾಡಲ್ಲ. ನಾಳೆ ನಾನೇ DC ಕಡೆ ಹೋಗ್ಬಿಡ್ತೀನಿ ಬಿಜಾಪುರಕ್ಕೆ. ಕಿರಣ್ ಸರಿ ಕರ್ಕೊಂಡ್ಕೆ DC ಕಡೆ ಹೋಗಿ ನಾನು ಲೆಟ್ರ್ ಕೊಟ್ಟು ಬರ್ತೀನಿ. ಸಾಕಾಗಿ ನನಗೂ ಕುತ್ತಿಗೆ ಬಂದದ, ಬಂದದ್ದು ಬರ್ಲಾಗ್ಯಾವ, ನಮ್ಗೆ ರೊಕ್ಕನೂ ಬರಲ್ಲ. ನೋಡಿಲ್ಲ ಅಂತ ಕರಮ ಬಟ್ ಹೊತ್ತು ರೊಕ್ಕ ಇನ್ನೇ ನಿಮ್ಮ ಜೋಡಿ ಮಾತಾಡಿಲ್ಲ, ಮ್ಯಾನೇಜರ್ ಜೋಡಿನ ಮಾತಾಡಿಲ್ಲ ಏನೇಗ?
ಹಂಗೆ ಅದು ಟೈಮ್ ಖರಾಬ್ ಬರ್ತದ್ರ ಹಂಗೆ ಅಂತ ಹೇಳ್ತೀನಿ, ಯಾವ ಕೆಲಸನೇ ಆಗಲಿ.
ಹ್ಞೂ ಇಲ್ಲ, ಮ್ಯಾನೇಜರ್ ಜೋಡಿ ಮಾತಾಡಿನಿಲ್ಲ. ಏನಾದ್ರು ಇಲ್ಲ ಈ ಮಾರ್ಚ್ ಎರಡು ಸಮಯ ಲೆಕ್ಕಪತ್ರ ಇದು ಅಲ್ಲ ಅಥವಾ ಏನೇ ಕಂಡೀಷನ್ ನಿಮಗೆ ಸೋಮವಾರ ಅಥವಾ ಮಂಗಳವಾರ ದಿನ ದುಡ್ಡು ಬೀಳ್ತಮ್ಮ, ತಡ್ಕೋರಿ ಜರ ವೇಟ್ ಮಾಡಿ, ಸಮಸ್ಯೆ ಮಾಡ್ಕೋಬೇಡ್ರಿ ತಂದ್ರಿಲ್ಲ ನನಗೆ. ಈ ಮಲ್ಲ ಮೆಂಬರ್ ಕ್ಲೋಸ್ ಮಾಡತ್ತಾರೆ ಸರ್, ಹ್ಯಾಂಗೆ ರೀ ರೊಕ್ಕ ಅವ್ರಿಗೆ ಎಲ್ಲ ಹೈರಾಣ ಅದಂತ ಹೇಳಿ.
ನೋಡಿದ್ರೆ ಅಡ್ತಿಗೆ ಹೋಗಿ ಮಠ ಮಠ ಮಧ್ಯಾಹ್ನದ ಬಿಸಿಲಾಗ ಖುಷಿ ತಾಯಿ, ನಾವು ಎರಡಕ್ಕೂ ಆದವ್ರು ಐದು ಪಾಳಿ ಬಂದೀವಿ ಅಂದ್ಕೊಟ್ಟು ನೀರು ಸುನಿಕೆ ಕುಡಿಲಿಲ್ಲ.
ಹ್ಞೂ ಮಾನ್ಯ ಲಕ್ಷ್ಮಿ ಗುರ್ತಾಯಿ ಹೋಗು ಜೀವ ಬಾ ಜೀವ ಆತು.
ಹ್ಞೂ
ಹೊಟ್ಯಾಗ ಹಾಳಾಗಿ ಆ ಪಾರ ಅವರು ಅರವ್ ಫೋನ್ ಹಚ್ಚಿ ನಂಗೆ ಅಳ್ಕೋತು.
ಹ್ಞೂ
ಹೊಟ್ಟೆಗೆ ಹಾಳು ಮನೆ ತುಂಬ ಒದ್ದಾಡಳತ್. ನಾವು ಚೇತನ ಸಂಘ ಹೋಗೋಗಿ ಮನೆ ಮುಂದೆ, ಇದು ಚೇತನ ಬ್ಯಾಂಕ್ನಾಗ ಹೋಗೋಗಿ ಮನೆ ಮುಂದೆ ನಿಂದ್ರಲಾಗತ್ತಂತ ಬರೀ 700 ರೂಪಾಯಿ.
ಬರೀ 700 ರೂಪಾಯಿ.
ಹಾಂ, 700 ರೂಪಾಯಿಗೆ ಮನೆ ಮುಂದೆ ನಿಂದ್ರೆ ನಮ್ಮ ಮನೆ ಓನರ್ ಏನಂದತ್ತ, ಏನವ ನೀವು ಇಲ್ಲಿ ಬಿಟ್ಟು ಬಿಡ್ರಿ ನೀವು ಜಾಗ ಇಲ್ಲಿದು ಬೇರೆ ಕಡೆ ಹೋರಿ ಅಂದ್ರತ್ತ. ಇಟ್ಟು ಮರದಿ ಪ್ರಶ್ನೆ ಇಲ್ಲಾರ್ದಂಗೆ ಆಗ್ಯದ ಗೊತ್ತನು. ನಾಳೆ ಅವ್ರು ಸತ್ರ ಮಕ್ಳು ಪ್ರದೇಶ ಆಕಿ ನಾಳೆ ಸತ್ರ ಗೊತ್ತದ ಸಣ? ಜರ ಅರ್ಥ ಮಾಡ್ಕೋಬೇಕು. ನಿನ್ನೆ ಬಂದನ್ ಮ್ಯಾಕೆ ಸರ್ ಲೋನ್ ಕೊಡ್ತೀನಿ ಅಂದ್ರೆ ಬೇಡ ನಿನ್ನೆ ಗೊತ್ತಲ್ಲ ನೀನು. ಜರ ನೋಡ್ಕೋಬೇಕು, ನೋಡಿ ಮಾಡಿ ಮಾತಾಡಬೇಕು. ಈ ಬೋಗಾಕ ಹಚ್ಚನತ್ತ, ಬೋಗಾಕಂದ್ ಯಾರು ತುಂಬ್ತಾರ? ನಾ ತುಂಬ್ತೀನಿ.
ಅವ ನೋಡು, ಈಗ ಎಲ್ಲ ಕಡೆ ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕಿಲ್ಲ, ಒಮ್ಮೆ ಇಲ್ಲಿಗೆ ಬಂದಾನ.
ಯಾರ್ರಿ?
ಹಾಂ, ಗ್ರಾಮ ಕೊಡ್ದವ್ರಿ.
ಸ್ವಾಮಿ
ಹಾಂ.
ಸ್ವಾಮಿ ರೀ, ಸ್ವಾಮಿ.
ಭಗವದ್ಗೀತೆ ಹಚ್ಚೋರು ನಾನೇ ರೀ, ಮತ್ತೆ ಯಾರು ನಾನೇ.
ನೀವು ಹಚ್ಚಿರ್ ಬಿಡ್ರಿ, ನೀವು ಹಚ್ಚಿದ್ ಹೇಳಾರಕಿ.
ನಾನೇ ಹಚ್ಚಿ.
ಅವ ಗ್ರಾಮ ಕೊಡ್ದ ಹತ್ತೀನಿ.
ಅಲ್ಲಿ ಮ್ಯಾಗ ಅವ್ರಿ ಸರ್, ಮೀಟಿಂಗ್ ಮುಗಿಸ್ಕೊಂಡ್ರೆ ಬರ್ಬೇಕಿಲ್ರಿ.
ಹಾಂ, ಇಲ್ಲಿಗೆ ಬಂದಾನ ಒಮ್ಮೆ ಡೈರೆಕ್ಟ್ರ.
ಫಸ್ಟಿಗೆ ಇಲ್ಲಿಗೆ.
ಈ ಸಾದ ಹೇಳ ನಾನು ಈಗ ಅವ ಬರೀ ಗ್ರಾಮ ಕೊಡ್ದ ಬರ್ತಾನಲ್ಲ, ನಾನು ಬಂದಿನ ಫೋನ್ ಮಾಡತ್ತೆ ಹೇಳ. ನಾವು ಬಾಕಿ ಬರ್ತೀನಿ. ಆಕೆ ಅಂಬಿಕನ್ ರೊಕ್ಕ ಜಮಾ ಗೊತ್ತಾಗಲ್ಲ, ಬರ್ತೀನಿ.
ಹ್ಞೂ ಹ್ಞೂ
ಹ್ಞೂ.
ಅಲ್ಲೇ ಇರ್ಬೇಕು ಇದಕ್ಕೆ.
ಆ ಇವನಿಗಾರೆ ಮಾತಾಡ್ರಿ, ನಿಮ್ಮದು ಬಿಡ್ರಿ.
ಯಾರು?
ಆ ಲಕ್ಷ್ಮೀಯರ ಮಾತಾಡ್ರಿ ಇಡೇ
ಹ್ಞೂ, ಅದೇ ಹೇಳಾಕತ್ತೆ ಮತ್ತೆ ಲಕ್ಷ್ಮೀ ಹೋಗಿ ಸರ್.
ಅವ್ರ ಏನ್ ಹೇಳ್ತಾರ್ರಿ, ಗುಂಪ್ನ ಮಾತಾಡ್ರಿ ಅವ ನಿಮ್ಮ ಹೆಸರು ಹೇಳತ್ತಾನ. ಗುಂಪ್ನ ಮಾತಾಡ್ರಿ, ಗುಂಪ್ನ ಕರ್ಸ್ರಿ ಅಂತಾರನ್ರಿ ಅವ. ಈಗ ನಿಮ್ಮದು ಬಿಡ್ರಿ, ನಾವು ನಿಮ್
ಆ ಗುಂಪನ ಯಾಕೆ ಕರ್ಸ ನನ್ಗೆ ಗೊತ್ತೇನು ಸಣ? ಆದ್ರೆ ಅಕ್ಕಿಗೆ ಅಲ್ಲಿ ಕರ್ಸ. ಏ ಸಣ, ಗುಂಪನ ಅಂದ್ರೆ ಅಕ್ಕಿಗೆ ಅಲ್ಲಿ ಕಳಿಸ್ತೀನಿ ರೀ. ಮತ್ತೊಬ್ಬರ ಮನೆ ಬಾಡಿಗೆ ಬರಬೇಡ್ರ ಅಂತ ಹೇಳನತ್ತ.
ಹ್ಞೂ, ಹಂಗ.
ನಿನ್ನೆ ಬೈದೇನ್ರಿ.
ಅಲ್ಲಿ ಯಾರ್ಯಾರು ಮಾತಾಡ್ತಾನ್ರಿ ಫೋನ್ದಾಗ ಅವ. ನಾವಂದ್ರೆ ಇವ್ರ ಮುಖ ನೋಡಿ ನಾವ್ ಏನೂ ಮಾತಾಡಬಲಿಲ್ಲ. ಅಕ್ಕ ಗುಂಪ್ನ ಮಾತಾಡ್ರ ನಾವು ಗುಂಪ್ನ ಕೇಳೋದು ಮಾಮೂಲಿ ಅದು.
ನಮ್ಗೆ ಅವ್ನು ಕೊಡ್ತಾನೆ, ಮಾಡ ಬರ್ತಾನೆ. ಅವ್ರಿಗೆ ಏನಂದ್ರೆ ಸರ್, ನನ್ನ ಮಗ ಬರ್ತಾನೆ ರೀ, ಕೊಡ್ತಾನೆ ಎಲ್ಲ, 2 ತಿಂಗಳು ಟೈಮ್ ಕೊಡ್ರಿ, ಎಟ್ಟಿದ್ದ ಟೊಟ್ಟು ಕೊಡ್ತಾನೆ. ನಾನು 2 ತಿಂಗಳು ರೀ ಅಂತ ಗಾಬ್ರಿಗ್ಯಾನ.
ಹ್ಞೂ, ಬರ್ಲಿ ಅಂದ್ರೆ ನಮ್ಮ ಅಣ್ಣ ಬಂದನು ಚಲೋನೇ ಆಯ್ತು.
ಬೇಕಾದ್ರೆ ವಿಡಿಯೋ ಮಾಡ್ಕೊಳಮ್ಮ, ಏನ್ ಬೇಕಾದ್ರೆ ವಿಡಿಯೋ ಮಾಡ್ಕೊಳ, ನಿನಗೇನು ಪ್ರಾಬ್ಲಮ್?
ನಮ್ಮ ಅಣ್ಣ ಬಂದನು ಚಲೋನೇ ಆಯ್ತು ಈಗ.
ಅಲ್ರಿ ಸರ್, ಅವ್ರು ಕೊಟ್ಟಾರಿಲ್ರಿ ಬಂಧನ್ ಬ್ಯಾಂಕ್ನವ್ರು, ಅಡ್ ದೊಡ್ಡ ಬ್ಯಾಂಕ್ನವ್ರು.
ಯಾರು ಹಂಗೆ ಬರ್ಲಮ್ಮ, ಬಂದ ಮ್ಯಾಗ ಕೊಟ್ರೆ ನಾವು ಕೊಡಮ್ಮ, ನಮ್ಮ ಬ್ಯಾಂಕ್ ಐತೆ ಮಾತಾಡ್ತೀರಮ್ಮ.
ಮತ್ತೆ ಈಗ ಎಷ್ಟು ದಿನ ಕುಂದ್ರ ಅವ್ರು ಹಿಂಗೆ ನಾವು ಕಟ್ಲಿಕ್ಕಂದ್ರ?
ಇಲ್ಲ, ಅವ್ರದ್ದು ರೂಲ್ಸ್ ಬಿಟ್ಟು ನಿಮ್ ಬೇರೆ ಆಗ್ಯದ ಏನು ರೂಲ್ಸ್?
ಅಲ್ರಿ, ಎಷ್ಟು ದಿನ ಕುಂದ್ರ ಅವ್ರು, ಎಷ್ಟು ದಿನ ಕುಂದ್ರ ಅವ್ರು ಕೇಳ್ತೀನಿ ರೀ ನಾ.
ಇಲ್ಲ, ಅವ್ರದ್ದು ರೂಲ್ಸ್ ಬಿಟ್ಟು ನಿಮ್ಮ ರೂಲ್ಸ್ ಬೇರೆ ಅದ.
ಯಾರಮ್ಮ ಮತ್ತೆ ರೂಲ್ಸ್ ಇರ್ತಾವಲ್ಲಮ್ಮ,
ಎಷ್ಟು ದಿನ?
ಅವ್ರದ್ದು ರೂಲ್ಸ್ ಬಿಟ್ಟು ನಿಮ್ಮ ರೂಲ್ಸ್ ಬೇರೆ ಅದ.
ರೂಲ್ಸ್ ನಮ್ಮ ಬ್ಯಾಂಕಿನ
ಏನು ಅದು ನಿಮ್ಮ ಬ್ಯಾಂಕಿನ ರೂಲ್ಸ್ ಅಟ್ಟೆ ಅದೇನು? ಇಡೀ ಇದು ನೀರು ಕಂಡು ಇಂಡಿಯನೇ ರೂಲ್ಸ್ ಬೇರೆ ಅದ.
ಇಂಡಿಯಾದ ಬಗ್ಗೆ ಇಂಡಿಯಾದ
ಈಗ ಅಣ್ಣ ಬಾಯಲ್ಲಿ.
ಇಂಡಿಯಾದ ಬಗ್ಗೆ ಕೇಳ್ಕೊಳಮ್ಮ ನಾನು.
ಈಗ ಅದು ರೂಲ್ಸ್ ರೂಲ್ಸ್ ಏನದಲ್ಲ, 2-3 ದಿನ ಟೈಮ್ ಕೊಡ್ಬೇಕಿಲ್ಲ. 2000 ರೂಪಾಯಿಗೆ ಯಾವ ಥರ ಕುಂದ್ರ ಕಟ್ಟಲಾದ್ರೆ ಏನು ಮಾಡ್ತಾರೆ? ಕಟ್ಟಲ್ಲನ ಕಟ್ಟೇಬೇಕು ನೀವು. ಕಟ್ಲಿಕ್ಕಂದ್ರೆ ಹಂಗ ನೀವು ಮನ್ಯಾಗ
ಅಲ್ಲಿ ನೋಡಿಯಪ್ಪ, ಕಟ್ಟಾರ.
ಕಟ್ಬೇಕಲ್ಲಮ್ಮ, ಸಂಘ ಕಟ್ಬೇಕಿಲ್ರಿ.
ಕುಂದಿರ್ತಾರಂತ ಬೆಳಗನ. ಹಾಂ,
ಅಲ್ಲ, ಕಟ್ತೀವ್ರಿ ಟೈಮ್.
ಮತ್ತೆ
ಏ ಅಣ್ಣ, ಉಳದೇನ ಆರ್ ಕಾರ್ ಕಂತು ಉಳ್ದಾಟ ಬೇನ್ ಹತ್ತಿ ಬಿಟ್ಟನ.
ಅವರೇ ಮಾತಾಡ್ತಾರೆ, ಇದು ಮಾಡ್ರಿ ಊರ್ಲ ಹಾಕ್ತೀನಿ, ನನಗೆ ಊರ್ಲ ಹಾಕ್ತೀನಿ ಅಂತ ಮಾತಾಡ್ತಾರೆ. ಬಣ್ಣ ಮನಿ ಬಾಗಿಲು ಮುಂದೆ ನಿಂಡ್ರ ಸರ್, ನಮಗೆ ಭಯ ಕೊಡ್ತಾರೆ. ಮತ್ತೆ ಅಂದ್ರೆ ಯಾರು ಮಾಡ್ತಾರೆ ಹೇಳ್ರಿ?
ಇಲ್ಲ, ಕೊಡ್ತಾನ.
ತಾಳ ಮೇಲೆ ತೊಗೋಬೇಕಿಲ್ಲ ಅಣ್ಣ.
ಏ ತಮ್ಮ
ನಾ ತಾಳ್ಮೆ ಇರ್ತೀನಿ, ಬಂದ್ ಬಂದ್ ಅವರೇ ಮಾತಾಡ್ತಾರೆ ನಮ್ಮ ಕೂಡ ಅಂತನ್ರಿ. ಅವ್ರ ಮೋಸ ನೀವು ಯಾರು ಮೋಸ ಆ ಥರ ನೋಡಿ ಮಾಡ್ರಿ.
ಸರ್,
ಇದು ಇಟ್ಟಿಟ್ಟು ಹಂಗೆ ಎಲ್ಲ ಮತ್ತೆ.
ಏನು ಹೆಚ್ಚಿನ ಸಾಲ ಮಾಡಿ ಸಾಕಕ್ಕೆ ಹೋಗ್ಯದ ನನಗರಿ. ಯಾಕಡೆ ಓಡಿ ಹೋಗ್ಲಿ ಅನ್ನಂಗೆ ಆಗಿಬಿಟ್ಟದ ನನಗೆ.
ಇಂಥವ್ರ ಕಿರಿಕಿರಿ. ಯಾರು ಯಾರು?
ನಿಮ್ಮ ಮಾಡೋದು ನಾವು ನಮ್ಗೆ ದುಡ್ಡು ಬರೋ ಬಂದಿಲ್ಲ, ಮತ್ತೆ ಏನು ಮಾಡೋದು ಹೇಳ್ರಿ ಈಗ? ಬರ್ಲಿಕ್ಕಂದ್ರೆ ಏನು ಸಾಯೋದ ರೀ? ಏನು ರೀ, 2000 ರೂಪಾಯಿ, 2000 ರೂಪಾಯಿ ಕಾಲಾಗ ಹಿಂಗೆ ಮಾಡ್ತೀರಿ?
ಇಲ್ರಿ, ಸಾಯದಿಲ್ರಿ ಅಮ್ಮಾರ, ಟೈಮ್ ಕೊಟ್ಟಿವಲ್ರಿ ಟೈಮ್.
ಅದು 20-20 ಸಾವಿರ ಕಟ್ಟೋದು ಒಂದು ಮಾತು ಬಂದು ಕೇಳಿಲ್ಲ ರೀ ನಮಗೆ. ದಿನ ಬರೋದು ಇದು ಮಾಡೋದು, ದಿನ ಬರೋದು ಇದು ಮಾಡೋದು.
ದಿನ ಒಟ್ಟು ಅವ್ರು ಏನು ಮಾಡಲ್ಲ, ರೋಡಿ ಮೇಲೆ ನಿಂದಿರ್ಬೇಕು, ಮಂದಿ ಮೇಲೆ ಇವರು ಮರದಿ ಕಳಿಬೇಕು ಅನ್ನೋದು ಅದೇ ಒಂದು ಉದ್ದೇಶ ಅವ್ರಿಗೆ, ಮತ್ತೇನು ಉದ್ದೇಶ ಇಲ್ಲ ಅವ್ರಿಗೆ.
ನೀವು
ಏನ್ ಮಾತಾಡ್ತೀರಿ?
ಇಲ್ಲದಕ್ಕೆ ಹೇಳ್ತಿರ್ಬೇಕಲ್ರಿ. ಇದ್ರ ನಾವ್ ಯಾಕ್ರಿ 3 ದಿನ ಹೋಗಿ ಬಂದು
ಇವ್ರು ಬಂದಾನ ಮ್ಯಾಕಿನವರು ಆಟ ಕಟ್ಟೋದಿದ್ರೆ ಅವ್ರು ಏನೂ ಕೇಳಿಲ್ಲ.
ಮುಂಜಾನೆ.
ಇವ್ರು ಎಷ್ಟು ಕಿರಿಕಿರಿ ಮಾಡ್ಬೇಕು ಹೇಳು.
ಹಾಂ, ಅದು ಹೇಳು.
ಬರೀ 12 ಒಬ್ಬ ಒಬ್ಬ 600 ರೂಪಾಯಿ ಬರ್ತಾನೆ, ಬರೀ 600 ರೂಪಾಯಿಗೆ. ಮತ್ತು ಏನಾರು ಅವ್ರು ಫೈನಾನ್ಸ್ ನಡೆಸ್ಬೇಕತ್ತಾರ ಏನು ಬಂದ್ ಮಾಡ್ಕೊಂಡು ಹೋಗ್ಬೇಕತ್ತಾರ ಯಾರಿಗೆ ಗೊತ್ತವ್ರು. ಏನಾರ ಅದೇನು ಯಾರಿಗೆ ಗೊತ್ತಾರ ಅವ್ರ ಪ್ರೊಸೆಸಿಂಗ್.
ಮುಂಜಾನೆ ನಾನೇ ಅಂತ ಮಂದಿಗೆ ಎಲ್ಲಿ ನೋಡಿಲ್ಲ ತೀರ ಪಾಸ್ಯದವರು ಹಂಗೆ, ಸಾವಿರವರು ಹಂಗೆ.
ಅವ ಏನು ಅವಚೇತನ ಏನತ್ತಾನ, ನಡಿ ನಾನೇ ಬರ್ತೀನಿ ಕಂಪ್ಲೇಂಟ್ ಕೊಡಕತ್ತಾರ ಕೇಳ್ತಾನ ಸೀದಾ, ನಡಿ ನಾನೇ ಬರ್ತೀನಿ ಸೀದಾ ಅತ್ತ. ಮತ್ತು ಯಾರಿಗೆ ಗೊತ್ತಾನ ಕಂಪ್ಲೇಂಟ್ ಮಾಡ್ಕೊಂಡು ಒಳಗೆ ಹೋಗ್ಬೇಕನ್ನ ಆಸೆ ಅದನ್ನ ಯಾರಿಗೆ ಗೊತ್ತು. ನಾನೇ ಬರ್ತೀನಿ ನಡ್ರಿ ಸೀದಾ ಅಂತ ಹೇಳ್ತಾನೆ ಸ್ವಚ್ಛ. ಹೆಂಗಿದಿರ್ಬೇಕು
RBI under through ಕೊಡ್ತಾರ್ರಿ, ಮಾಡ್ತಾರ್ರಿ, ಹೇಳ್ತಾರ್ರಿ. ಮತ್ತೇನ್ರಿ?
ಹೆಂಗೆ ರೀ ಸರ ಇದೇ ಅಂದ್ರೆ ಹೆಂಗದ? ಎಷ್ಟು ಬಡ್ರ ಜನ ಸಾಯ್ಲಾಗತ್ತಾರ, ಜರ ತಾಳ್ಮೆಯಿಂದ ಕಟ್ಕೋಬೇಕು ಮಾಡ್ಬೇಕು ಅನ್ನೋದ್ರ ಬೇಕಿಲ್ಲ. ಈ ಸೇರ್ಲಾರ ಮಂದಿ ಶಿಕ್ಷಕ ಮಂದ್ಯಾರ ಒಂದು ಏನು ರೀ ಎರಡೆರಡು ತಿಂಗಳು ಟೈಮ್ ಕೊಡ್ಬೇಕ್ರಿ.
ಎಷ್ಟು ರೀ ತಾಳ್ಮೆ ರೀ? ಒಂದೊಂದು ತಿಂಗ್ಳುಗಟ್ಲೆ ತಾಳ್ಮೆ ರೀ, ಒಂದೊಂದು ತಿಂಗ್ಳುಗಟ್ಲೆ ತಾಳ್ಮೆ.
ಅದು ನಮ್ಮ ರೂಲ್ಸ್ ಅದ, ಎರಡೆರಡು ತಿಂಗಳು ಕೊಡ್ಬೇಕ್ರಿ ನೀವು. ಈ ತಿಂಗಳು ಇರ್ಲಿಕ್ಕೆ ಮುಂದಿನ ತಿಂಗಳು ಕಟ್ಕೊಂಡು ಹೋಗ್ಬೇಕು.
ಮತ್ತೆ ಎರಡು ಎರಡು ತಿಂಗಳು ಕೊಡ್ತಿದ್ರ ಲೋನ್ ಕೊಟ್ಟು ಹಂಗೆ ಬಿಟ್ಟು ಬಿಡ್ತಿರಲ್ರಿ. ಯಾವಾಗ ತುಂಬ್ತೀರಿ ತುಂಬ್ರಿ ಅಂತ ಕೇಸಿ, ನಿಮ್ಮ ಮನ್ಸಿಗೆ ಬಂದಾಗ ತುಂಬ್ರ ಕೇಸಿ ಬಿಟ್ಟು ಬಿಡ್ತಿರಲ್ರಿ.
ಹ್ಞೂ ನೋಡಿ
ಹಂಗಲ್ರಿ,
ಮತ್ತೆ ಸಂಗಿನ ಡೇಟ್ ಯಾಕೆ ಕೊಡ್ತಿದ್ರಿ?
ಡೇಟ್ ಕೊಡ್ತಾರೆ ಬಿಡ್ರಿ, ಬರಾಬರಿ ರೀ.
ಏನು ಮನ್ಸಿಗೆ ಬಂದಾಗ ಯಾವತ್ತು 9 ಕೊಟ್ರಿ ನೀವು ರೀ?
ಅದನ್ನ ಹೇಳಕತ್ತೀನಿ ರೀ, ಎರಡು ಎರಡು ತಿಂಗಳು ಟೈಮ್ ಕೊಡ್ಬೋದು ನೀವು ಹೇಳಕತ್ತೀರಲ್ರಿ, ಅದಕ್ಕೆ ಹೇಳಕತ್ತೀನಿ.
ಹಾಂ ರೀ ಕೊಡ್ಬೇಕ್ರಿ, ಈಗ ಎಲ್ಲ ಹೇರಣದ್ರಿ.
ಮತ್ತೆ
ಹಾಂ ರೀ
ಇದೇ ಡೇಟಿಗೆ ಕಟ್ಬೇಕಂತ ಕೇಸಿ ಮೊದಲೇ ಹೇಳಿರ್ತದಿಲ್ರಿ ನಿಮಗೆ ರೀ.
ಅದೇ ಮೊದಲೇ ನೀವು RBI rules ಬಂದತ್ತೆ ನೀವು ಮಾಡ್ಲಾಕತ್ತೀರಿ.
ಹಾಂ ರೀ.
ಅದೇ ಡೇಟಿನ ಹೆಣ ಗೂಟಕ್ಕೆ ಬಡ್ದು ರೊಕ್ಕ ಕಟ್ಕೊಂಡು ಹೋಗಿರಲ್ಲ ಮೊದಲು.
ಏನ್ರಿ?
ಹಾಂ ರೀ ನೀವು ರೀ ಫೈನಾನ್ಸ್ದವರು ನಿಮ್ಮ
ಯಾರು ಯಾರು ಕಟ್ಕೊಂಡು ಹೋಗ್ಯಾರ? ಯಾರು ಯಾರು ಹೆಣದಾಗ ಯಾರು ಕಟ್ಕೊಂಡು ಹೋಗ್ಯಾರ? ಯಾರು ಹೆಣ ಬಿದ್ದ ಯಾರು ಕಟ್ಕೊಂಡು ಹೋಗ್ಯಾರ್ರಿ?
ಇಲ್ರಿ ಸರ, ನೀವು ಬರೀ ಒಂದು 4 ಕಂತಿಗಿಟ್ಟು ಇದು ಮಾಡಾಕತ್ತೀರಿ.
ಹೇಳ್ರಿ,
ಎರಡೆರಡು ವರ್ಷಕ್ಕಂತ 4 ಕಂತಿಗೆ ಈ ಥರ ಮಾಡ್ಲಾತ್ತಾರ ನೋಡ್ರಿ. ಮನೆ ಮುಂದೆ ಬಂದು ಬಂದು ಕುಂದ್ರದು ಹೆಂಗಿದ್ರು.
ಸರ್ ನಮ್ಗೆ
ಅದು ಹೇಳ್ರಿ ವಿಡಿಯೋದಾಗ.
ಪರ್ಸೆಂಟ್ ಎಲ್ಲಿ ಹೋಗ್ಯಾನ, ಎಲ್ಲಿ ಹೋಗ್ಯಾನ? ಹ್ಞೂ ಏ ಚಿಂಟಾಕ ಒಳಗಿದ್ದಂಗ ಚಿಂಟಾಕ ಬೇಕಾ? ಆ ಚಿಂಟಾಕರ್ಗೆ ಹೋದ್ರು.
ನಮ್ಗೆ ದುಡ್ಡು ಬರೋ ಬಂದಿಲ್ಲ, ಮತ್ತು ಏನು ಮಾಡೋದು ಹೇಳ್ರಿ ಈಗ? ಬರ್ಲಿಕ್ಕಂದ್ರೆ ಏನು ಸಾಯೋದದ ರೀ? ಏನು ರೀ 2000 ರೂಪಾಯಿ, 2000 ರೂಪಾಯಿ ಕಾಲಾಗ ಹಿಂಗೆ ಮಾಡ್ತೀರಿ?
ಇಲ್ರಿ, ಸಾಯದಿಲ್ರಿ ಅವ್ರ ಟೈಮ್ ಕೊಟ್ಟಿಲ್ರಿ ಟೈಮ್.
ಅದು 20-20 ಸಾವಿರ ಕಟ್ಟೋದು ಒಂದು ಮಾತು ಬಂದು ಕೇಳಿಲ್ಲ ರೀ ನಮಗೆ. ದಿನ ಬರೋದು ಇದು ಮಾಡೋದು, ದಿನ ಬರೋದು ಇದು ಮಾಡೋದು.
ದಿನ ಒಟ್ಟು ಅವ್ರು ಏನು ಮಾಡಲ್ಲ, ರೋಡಿ ಮೇಲೆ ನಿಂದಿರ್ಬೇಕು, ಮಂದಿ ಮೇಲೆ ಇವರು ಮರದಿ ಕಳಿಬೇಕು ಅನ್ನೋದು ಅದೇ ಒಂದು ಉದ್ದೇಶ ಅವ್ರಿಗೆ, ಮತ್ತೇನು ಉದ್ದೇಶ ಇಲ್ಲ ಅವ್ರಿಗೆ.
ನೀವು
ಏನ್ ಮಾತಾಡ್ತೀರಿ?
ಇಲ್ಲದಕ್ಕೆ ಹೇಳ್ತಿರ್ಬೇಕಲ್ರಿ. ಇದ್ರ ನಾವ್ಯಾಕ್ರಿ 3 ದಿನ ಹೋಗಿ ಬಂದು. ಹಾಂ.
ಇವ್ರು ಬಂದನ ಮ್ಯಾಕಿನವರು ಆಟ ಕಟ್ಟೋದಿದ್ರೆ ಅವ್ರು ಏನು ಕೇಳಿಲ್ಲ. ಇವ್ರು ಎಷ್ಟು ಕಿರಿಕಿರಿ ಮಾಡ್ಬೇಕು ಹೇಳು.
ಅದು ಹೇಳು.
ಬರೀ 12, ಒಬ್ಬ ಒಬ್ಬ 600 ರೂಪಾಯಿ ಬರ್ತಾನೆ, ಬರೀ 600 ರೂಪಾಯಿಗೆ. ಮತ್ತು ಏನಾರ ಅವ್ರು ಫೈನಾನ್ಸ್ ನಡೆಸ್ಬೇಕತ್ತಾರ, ಏನು ಬಂದ್ ಮಾಡ್ಕೊಂಡು ಹೋಗ್ಬೇಕತ್ತಾರ, ಯಾರಿಗೆ ಗೊತ್ತವ್ರು. ಏನಾರ ಅದೇನು ಯಾರಿಗೆ ಗೊತ್ತಾರ ಅವ್ರ ಪ್ರೊಸೆಸಿಂಗ್.
ಮಂದಿಗೆ ಎಲ್ಲಿ ನೋಡಿಲ್ಲ ತೀರ ಪಾಸ್ಯದವರು ಹಂಗೆ, ಸಾವಿರವರು ಹಂಗೆ.
ಅವ ಏನು ನವಚೇತನ ಏನತ್ತಾನ, ನಡಿ ನಾನೇ ಬರ್ತೀನಿ ಕಂಪ್ಲೇಂಟ್ ಕೊಡಕತ್ತಾರ ಕೇಳ್ತಾನ ಸೀದಾ. ನಡಿ ನಾನೇ ಬರ್ತೀನಿ ಸೀದಾ ಅತ್ತ. ಮತ್ತೆ ಯಾರಿಗೆ ಗೊತ್ತಾನ ಕಂಪ್ಲೇಂಟ್ ಮಾಡ್ಕೊಂಡು ಒಳಗೆ ಹೋಗ್ಬೇಕನ್ನ ಆಸೆ ಅದನ್ನ ಯಾರಿಗೆ ಗೊತ್ತು. ನಾನೇ ಬರ್ತೀನಿ ನಡ್ರಿ ಸೀದಾ ಅಂತ ಹೇಳ್ತಾನೆ ಸ್ವಚ್ಛ. ಹೆಂಗಿದಿರ್ಬೇಕು.
RBI under through ಕೊಡ್ತಾರ್ರಿ, ಮಾಡ್ತಾರ್ರಿ, ಹೇಳ್ತಾರೆ ಮತ್ತೇನ್ರಿ.
ಹೆಂಗೆ ರೀ ಸರ ಇದೇ ಅಂದ್ರೆ ಹೆಂಗದ? ಎಷ್ಟು ಬಡ್ರ ಜನ ಸಾಯ್ಲಾಗತ್ತಾರ, ಜರ ತಾಳ್ಮೆಯಿಂದ ಕಟ್ಕೋಬೇಕು ಮಾಡ್ಬೇಕು ಅನ್ನೋದ್ರ ಬೇಕಿಲ್ಲ. ಈ ಸೇರ್ಲಾರ ಮಂದಿ ಸಿಕ್ ಸಿಕ್ಕ ಬಂದಾರ ಒಂದು.
ಎಷ್ಟು ರೀ ತಾಳ್ಮೆ ರೀ? 20 ಒಂದೊಂದು ತಿಂಗ್ಳಗಟ್ಲೆ ತಾಳ್ಮೆ ರೀ, ಒಂದೊಂದು ತಿಂಗ್ಳಗಟ್ಲೆ ತಾಳ್ಮೆ.
ಏನು ರೀ? ಎರಡೆರಡು ತಿಂಗಳು ಟೈಮ್ ಕೊಡ್ಬೇಕ್ರಿ. ಅದು ನಮ್ಮ ರೂಲ್ಸ್ ಅದ, ಎರಡೆರಡು ತಿಂಗಳು ಕೊಡ್ಬೇಕ್ರಿ ನೀವು. ಈ ತಿಂಗಳು ಇರ್ಲಿಕ್ಕೆ ಮುಂದಿನ ತಿಂಗಳು ಕಟ್ಕೊಂಡು ಹೋಗ್ಬೇಕು.
ಮತ್ತೆ ಎರಡು ಎರಡು ತಿಂಗಳು ಕೊಡ್ತಿದ್ರ ಲೋನ್ ಕೊಟ್ಟು ಹಂಗೆ ಬಿಟ್ಟು ಬಿಡ್ತಿರಲ್ರಿ. ಯಾವಾಗ ತುಂಬ್ತೀರಿ ತುಂಬ್ರಿ ಅಂತ ಕೇಸಿ, ನಿಮ್ಮ ಮನ್ಸಿಗೆ ಬಂದಾಗ ತುಂಬ್ರ ಕೇಸಿ ಬಿಟ್ಟು ಬಿಡ್ತಿರಲ್ರಿ.
ಹ್ಞೂ ನೋಡಿ.
ಹಂಗಲ್ರಿ,
ಮತ್ತೆ ಸಂಗಿನ ಡೇಟ್ ಯಾಕೆ ಕೊಡ್ತಿದ್ರಿ?
ಡೇಟ್ ಕೊಟ್ಟಾರ ಬಿಡ್ರಿ ಬರಾಬರಿ ರೀ.
ಏನು ಮನ್ಸಿಗೆ ಬಂದಾಗ ಯಾವತ್ತು 9 ಕೊಟ್ರಿ ನೀವು ರೀ?
ಅದನ್ನ ಹೇಳಕತ್ತೀನಿ ರೀ, ಎರಡು ಎರಡು ತಿಂಗಳು ಟೈಮ್ ಕೊಡ್ಬೋದು ನೀವು ಹೇಳಕತ್ತಿರಲ್ರಿ, ಅದಕ್ಕೆ ಹೇಳಕತ್ತೀನಿ.
ಹಾಂ ರೀ, ಕೊಡ್ಬೇಕ್ರಿ.
ಮತ್ತೆ ತಿಂಗಳ ಇದೇ ಡೇಟಿಗೆ ಕಟ್ಬೇಕಂತ ಕೇಸಿ ಮೊದಲೇ ಹೇಳಿರ್ತದಿಲ್ರಿ ನಿಮಗೆ ರೀ.
ಈಗ ಎಲ್ಲ ಹೇರಣದ್ರಿ. ಹಾಂ ರೀ, ಅದೇ ಮೊದಲೇ ನೀವು RBI rules ಬಂದತ್ತೆ ನೀವು ಮಾಡ್ಲಾಕತ್ತೀರಿ.
ಹಾಂ,
ಅದೇ ಡೇಟಿನ ಹೆಣ ಗೂಟಕ್ಕೆ ಬಡ್ದು ರೊಕ್ಕ ಕಟ್ಕೊಂಡು ಹೋಗಿರಲ್ಲ ಮೊದಲು.
ಏನು ರೀ?
ಹಾಂ ರೀ, ನೀವು ರೀ ಫೈನಾನ್ಸ್ದವರು ನಿಮ್ಮ.
ಯಾರು ಯಾರು ಕಟ್ಕೊಂಡು ಹೋಗ್ಯಾರ? ಯಾರು ಯಾರು ಹೆಣ ಹೆಣದಾಗ ಯಾರು ಕಟ್ಕೊಂಡು ಹೋಗ್ಯಾರ? ಯಾರು ಹೆಣ ಬಿದ್ದಾರ ಯಾರು ಕಟ್ಕೊಂಡು ಹೋಗ್ಯಾರ ರೀ?
ಇಲ್ರಿ ಸರ, ನೀವು ಬರೀ ಒಂದು ನಾಲ್ಕು ಕಂತಿಗಿಟ್ಟು ಇದು ಮಾಡಾಕತ್ತೀರಿ.
ಹೇಳ್ರಿ,
ಎರಡೆರಡು ವರ್ಷಕ್ಕಂತ ನಾಲ್ಕು ಕಂತಿಗೆ ಈ ಥರ ಮಾಡ್ಲಾತ್ತಾರ ನೋಡ್ರಿ. ಮನೆ ಮುಂದೆ ಬಂದು ಬಂದು ಕುಂದ್ರದು ಹೆಂಗಿದ್ರು.
ನಮ್ಗೆ.
ಅದು ಹೇಳ್ರಿ ವಿಡಿಯೋದಾಗ.
ಬರ್ರಿ ಬರ್ರಿ ಬಾವಿ.
ನಾವು ಏನು ತಪ್ಪು
ಆಯ್ತು, ಅಲ್ಲೇ ಹೆಂಗಲ್ಲೇ ಹೋಗೋದು, ದೇವ್ರಿಗೆ ಹೋಗೋದು ಹೆಂಗೆ ಹೇಳ ಮತ್ತೆ.
ಅಯ್ಯ, ನಾಳೆಗೆಲ್ಲ ಇವತ್ತಕ್ಕ.
ಅದೇ ನಾಳೆಗೆ ಪಕ್ಕ ಇಲ್ಲ ಅಂದ.
ನೀವು ಸೂರ್ಯಕುಮಾರ್ ಅಲ್ಲರಮ್ಮ?
ಪಕ್ಕ ಇಲ್ಲ, ಅವರೇ ಕೊಡ್ತಾರೆ ಸರ್.
ಕೊಡ್ರಮ್ಮ ಸೂರ್ಯ.
ನಂದೇನದ್ರಿಪ್ಪ ಹೋಗ್ತೀನಿ.
ನಿಮ್ಮ 1000 ರೂಪಾಯಿ 1000. ಹ್ಞೂ, ಬರೀ 1000 ರೂಪಾಯಿ ಅಷ್ಟೇ.
ಎಲ್ಲ ಬಿಡಿ, ಚೌಕಿ ಕೊಟ್ಟು ಬಿದ್ನಲ್ಲ ಕೊಡ್ರಿ, ಏನ್ ಮಾತ ತೊಂದವ್ರಿಗೆ ಬಿಡು ಕೊಡ್ರಿ.
ಆಯ್ತಾ ರೊಕ್ಕ?
ಇನ್ನೂ ಕಟ್ತೀರಾ ಭೀಮಮ್ಮ ಕೊಡ್ತೀರಾ?
ಹಾಂ, ಹ್ಞೂ ರೀ.
ಅವ್ರು 1000 ರೂಪಾಯಿ, ಅವ್ರು 1000 ರೂಪಾಯಿ.
ಇಟ್ಟೆ ಹಿಡಿಯಕ್ಕ ಒಂಜರ ಇಟ್ಟು ಹಿಡಿ.
ಹೆಂಗೆ ಕಟ್ಟ ಕೊಡ್ತೀವಿ?
ಸರ್ ಕಳ್ಸಂದ್ರ 3000 ರೂಪಾಯಿ.
ಏನ್ರಿ?
3000 ರೂಪಾಯಿ ಏನ?
ಹಾಂ, ಕೊಡ.
3000 ರೂಪಾಯಿ ತೊಗೊಂಡ ನಮ್ಮ ಕೇಳ ಮಣಗ ಯಾಕಣ.
ಕೇಳಿನೆಲ್ಲ ರೇಟ್ ಎಲ್ಲ.
ಏನಮ್ಮ?
ಗೋಧಿ ನೋಡಿ ಯಾಕೆ ರೇಟೇ ಕೇಳಕ್ ಬಂದಿತ್ತದ ನಾವು
ಚೇಂಜ್ ಇಲ್ಲಮ್ಮ.
ಏ ತೋರ್ಸಿ ಒಂದಿವ್ಸ.
ತೋರ್ಸೋಣ ಗೋಧಿ.
20 ರೂಪಾಯಿ ಕೊಡ್ತೀರಿ, 50 ರೂಪಾಯಿ ಕೊಡ್ತೀನಿ.
ಹ್ಞೂ, ಕುಡಿಯ ಕೊಡ್ತಾರೆ.
ಎಷ್ಟಮ್ಮ?
50 ರೂಪಾಯಿ ಕೊಡ್ತೀನಿ.
20 ರೂಪಾಯಿ ಚೇಂಜ್ ಇಲ್ಲ ನನ್ನ ಹತ್ರ.
ಹಾಂ,
ತುಂಬ ರೊಕ್ಕ ತುಂಬ ಚಲೋ ತಗೋದಿಲ್ಲ.
20 ರೂಪಾಯಿ ಬೇಕು.
ರೊಕ್ಕೋದಿಲ್ಲ.
ಎಷ್ಟು ಬೇಕು? 50, 20?
30 ರೂಪಾಯಿ ಕೊಡ್ಬೇಕ್ರ ಅವ್ರು.
ಈಗ
ಹತ್ತು ತೋರಿ ಮುಗಿತಂದ್ರೆ ತರ್ತಾರೆ.
20 ರೂಪಾಯಿ ಚೇಂಜ್ ಇಲ್ಲಮ್ಮ.
ಪೋಸ್ಟ್ ಆಫೀಸ್
ಏನು ಬಂಡಲ್ ಯಾವ
ಅವ್ರು ಕೊಡ್ತಾರೆ ತಗೋರಿ
ಮಾಡ್ತೀನಪ್ಪ
ಅಮೌಂಟ್ ಕೊಡ್ತೀನಿ, ಅಮೌಂಟ್ ಕೊಡ್ತೀನಿ.
ನನಗೆ. ಹಾಂ, ಕೊಡ್ತಾರೆ ಕೊಡ್ತಾರೆ. ಕೊಡಬೇಕು ಅಜ್ಜಿಗೆ.
ಹಲೋ ರೀ.
ಕೊಡ್ತೀಯ ಯಾವಲ್ಲ?
ಹ್ಞೂ, ಚಲೋ ಅಕ್ಕ ಗೋಧಿ ಕೇಳಮ್ಮ.
ತೀರಾ ಅಜ್ಜಿ.
ತಾಸಿನ ಹಾಕಿ ನೋಡಿ ಕೆಳಗೆ ಇಟ್ಟು ಬರೀ.
ಕೊಡ್ತಾಳೆ ಕೊಡ್ತಾಳೆ.
ತೀರಾ.
50 ಕೊಡ್ತೀನಿ ಅಜ್ಜಿ ಅತ್ತ.
ಹಲೋ.
ಎಲ್ಲಿಗೆ ಹೋಗೋದು?
ಸ್ವಲ್ಪ ತೆಂಗಿನ ಮೇಲೆ ಅಂತ ಫುಲ್ ಹಾಳ.
2600.
2600. ಈಗ ಎಷ್ಟು ಬಂದವ್ರಿ ಸರ?
ಮಾಡಿ ಇಡ್ತಾನೆ ಮಾಡ್ತಿ.
ಇಬ್ರು ಕೊಟ್ಟಾರಮ್ಮ.
ಇದು ಏನು ತಂಬಾಕದೆ?
ಯಾಕೋ ಬಾಯಿಗೆ ಹೋಯ್ತಂದ್ರ ಓ ನನಗೆ ಅವ್ರ ಅಪ್ಪ
ತಂಬಾಕದ ಅದಕ್ಕೆಲ್ಲ.
ಕೊಡವ, 2000 ರೂಪಾಯಿ ಕೊಡು, ನಾಳೆ ಕೊಡ್ತೀನಿ.
ಸಾಯಿ ಹೊಡಿತಾನೆ. ಏ ಸತ್ಯಮ್ಮ, ಏನಂದ್ರೆ ಸರ್?
ಅಲ್ಲಮ್ಮ, ಅಮ್ಮ ನಾನು ಊರ್ಲಾಗ್ತಿ ಅಂತವಲ್ಲ, ಹಾಕಲಿಲ್ಲ ನನಗೆ. ಅಲ್ಲಮ್ಮ, ಇಲ್ಲ ಊರ್ಲಾಗ್ತಿಲ್ಲಮ್ಮ, ನೀ ಹೆಂಗಮ್ಮ ನಿನ್ನ ತಮ್ಮ ಸರಿದೆ, ನಾನು ಊರ್ಲಾಗ್ತಿ ಅಂದ್ರೆ ಹೆಂಗಮ್ಮ ಹೇಳು?
ಏ ಪಾಪ ಇದು ಬಾಯಕಲ್ಲ.
ಒಂದೇ ನಾವು ಏನು ಮಿಸ್ಟೇಕ್ ಮಾತಾಡ್ತೀವಲ್ಲಮ್ಮ, ನಾನು ಹಿಡಿದು ಇದು ಮಾಡ್ತೀರಮ್ಮ ನೀವು. ಇನ್ನೂ 30, ಇನ್ನೂ 30ಮ್ಮ.
ಇಲ್ಲಪ್ಪ, ನಿನ್ ಕೈಲಿ ಹಾಕು,
30 ಕೊಡು.
ಹ್ಞೂ, ಕೈಲಿ ಹಾಕಮ್ಮ.
ನಂಬಲ್ಲಿಲ್ಲ.
ನನಗೆ ಪೇಮೆಂಟ್ ಆಗಿಲ್ಲಮ್ಮ, ಎಲ್ಲಿ ಕೈಲಿ ಹಾಕಲಿ ಹೇಳಮ್ಮ ನಾನು?
ಅದು 30 ರೂಪಾಯಿ ಫೋನ್ಪೇ ಮಾಡ್ತೀನಿ ತಗೋರಿ ನಿಮಗೆ.
ಇಲ್ಲ, ಅಮ್ಮವ್ರು 20 ರೂಪಾಯಿ ಹೋಯ್ತು ನೋಡ್ರಮ್ಮ.
ಹ್ಞೂ, ಹಾಕ್ರಿ ಅದ್ರ.
10 ರೂಪಾಯಿ ಕೊಡ್ರಮ್ಮ.
ಕೊಡ್ತೀನಿ ನಿಂದು ಎಷ್ಟು ಬಿದ್ದು 300 ರೂಪಾಯಿ ಕೊಡ್ತೀನಿ, ಇನ್ನೂ 10 ರೂಪಾಯಿ ಹಾಕಿ.
ಏ, ನಂದೇನೇ ಇಲ್ಲ, ನಾ ಕೊಡೋದೇ ಅವ್ರಿಗೆ ಬರೀ 30 ರೂಪಾಯಿ.
ಸರಿ ಅತ್ತಿ.
ಅವ್ರಿಗೆ ಕೊಡು, ನೀ ನನಗಲ್ಲ.
ಹ್ಞೂ, ಹೋಯ್.
ಅಪ್ಪಿ ಹಾಕಪ್ಪಿ, 10 ರೂಪಾಯಿ ರೀ ನಮಗೆಲ್ಲ ನಮ್ಮಲ್ಲಿ ಇಟ್ಟು ಎಲ್ಲಮ್ಮ.
ಯಾಕ್ರಮ್ಮ ನೀವು ಏನಮ್ಮ ನೀವು 10 ರೂಪಾಯಿಗೂ ಇದು ಮಾಡ್ತೀರಮ್ಮ ನೀವು?
ಎತ್ಲೆ
ಇಲ್ಲ ಅಪ್ಪಿ, ಚಿಲ್ಲರ ಇದ್ರ ನಾ ಸುಳ್ಳು ಹೇಳ್ತೀನಿ. ಕಿಲೋ 2020 ನೋಡಿ.
ಈಗ ಇನ್ನೂ 20 ರೂಪಾಯಿ ಅಮ್ಮ, ನಾನು 20 ರೂಪಾಯಿ ಕೈಲಿ ಹಾಕ್ಲೇನಮ್ಮ ನಾನು?
20 ಹೆಂಗ? ನಂದು 2030ದ.
ಅಮ್ಮರ್ದು ನಮ್ಮ ಅಮ್ಮರ್ದನ
ಕುಡ್ತಿ ನೋಡ ನೋಡ, ಈಗ ಇಮಾನ್ದಾರದಿಂದ ಇಟ್ಟು ರೊಕ್ಕ ಕೊಟ್ರು 20 ರೂಪಾಯಿ 10 ರೂಪಾಯಿ ಸುನಿಕೆ ಕೈಲಿ ಹಾಕಲಕ್ಕ ನಾವು ಹಾಕಲತ್ತಾರ ನೋಡಿ, ನಾಟಕನು ಕುಂದಿರ್ತಾನ ನೋಡಿ.
ಮೊನ್ನೆ ನೋಡು, ಎಷ್ಟು ಪಾಸಿ ಬಿದ್ದೇವತಿ.
ಯಾಕಪ್ಪಿ ಯಾಕಪ್ಪಿ ನಿನ್ನ ಬಲ್ಲಿ ಇದ್ರ?
10 ರೂಪಾಯಿ ಕಾಲ.
ಹೆಂಗಮ್ಮ?
ಒಂದಿನ ನಾಲ್ಕು ಹೇಳಿದೇವ್ರಿ, ಮರ್ದಿನ ಎರಡನೇ ಸಾರಿ
ನನಗೆ ಹಾಕ್ಲಕ್ಕ ಇದು ಕೊಡಮ್ಮ. ಅವ್ರು ಇವ್ರದಾಗ 20 ರೂಪಾಯಿ ಉಳ್ದಮ್ಮ,
ಹ್ಞೂ
ತುಂಬೋ ಟೈಮ್ದಾಗ
ಅವ್ರದ್ದು 30, ನೀವು 10 ಕಮ್ಮಿ ಕೊಟ್ರಮ್ಮ.
ಹ್ಞೂ ಎಷ್ಟಾಯ್ತು ರೀ?
ಇಲ್ಲಿ ಕೇಳಮ್ಮ, 10 ಕಮ್ಮಿ ಕೊಟ್ರೆ ಇವ್ರದ್ದು ಅಮ್ಮ ಸ್ವಲ್ಪ, ಅಮ್ಮ ಸ್ವಲ್ಪ
2304 ಅಂತ ಹೇಳಿದೆ ಮನ್ ಮುಂದೆ ನಿಂತು.
ಗಪ್ ಸರಿ.
ಗಪ್ಪಮ್ಮ, ಇವ್ರದ್ದು 20 ಉಳ್ದಲ್ಲಮ್ಮ, ನೀವು 5 ರೂಪಾಯಿ ಕೊಟ್ರಿ.
ಹ್ಞೂ ಹ್ಞೂ
20 ರೂಪಾಯಿದಾಗ 20 ಎಷ್ಟು? 50 ರೂಪಾಯಿದಾಗ 20 ಉಳ್ದಲ್ಲಮ್ಮ.
ಹ್ಞೂ
ಅವ್ರಂದ್ರು 10 ರೂಪಾಯಿ, ಇನ್ನೂ 10 ರೂಪಾಯಿ ಕೊಟ್ರೆ 30 ರೂಪಾಯಿ ಸುತ್ತದಮ್ಮ.
ಹ್ಞೂ
ನೀವು 10 ರೂಪಾಯಿ ಕೊಡ್ಬೇಕಮ್ಮ, ಇನ್ನೂ 20 ರೂಪಾಯಿ ಕೊಡ್ರಿ ಇಬ್ರು ಕಲ್ತಮ್ಮ.
ನೋಡು, ಎಲ್ಲಿದ್ ಕೊಡ್ಬೇಕು ನೋಡಿ ನೀನೆ. 20 ರೂಪಾಯಿ ಸುದನೈತೆ ಈಗ ತಗೋ.
ನೋಡಿ ಮತ್ತೆ ನಾ ಎಲ್ಲಿ ಕೊಡ್ಲಾರ್ರಿ?
20 ರೂಪಾಯಿ ಸುದ್ದ ಬಿಡಲ್ಲ ಅಂತಾರೆ. 20 ರೂಪಾಯಿ, 20 ರೂಪಾಯಿಗೆ ವಿಚಾರ ಮಾಡ್ತಾನೆ ಹೆಂಗ್ರಿ?
ನೋಡಿ ನೀನೇ ನಿನ್ನ ಮುಂದೆ ಬೇಕಾದಿಲ್ಲ ನೋಡು, ಅವ್ರ ತಾರೀಕು ನೋಡು.
ಅಮ್ಮ ಒಂದು ಅಮ್ಮ ಒಂದು ಮಾತು ಹೇಳಿ ಅಮ್ಮ, ಅಮ್ಮ ಅಮ್ಮ ಗಪ್ಪ, ನಾ ಒಂದು ಮಾತು, 1 ರೂಪಾಯಿನ ಹೆಚ್ಚು ಅಂದ್ರೆ ಬಿಡ್ತೀರಮ್ಮ ನೀವು?
ಅಪ್ಪವ್ರು 2000, ಅಪ್ಪವ್ರು 2000, ನಾ 2000 ಕೊಟ್ಟಿನಿ.
ಯಾಕ್ರ ಸರತ
ಮತ್ತೆ ಈಗ ಏನು ಚಿಲ್ಲರ್ಲಿ ಕೊಡ್ತೀರಿ? ಚಿಲ್ಲರ್ 500 ರೂಪಾಯಿ 20 ರೂಪಾಯಿ ಕಲಾಗ ಹಿಂಗೆ ಮಾಡ್ತಾರೆ ನೋಡಿ ಬರೀ ಹಿಂಗೇನು
ಈ ರೊಕ್ಕನ ಕುಡ್ದದ ಏನದ ನಿಮಗ್ ಚಿಲ್ಲರ್ ಇಲ್ಲಲ್ಲತ್ತೀರಿ ನೀವೇ.
ಇಲ್ಲಮ್ಮ, ಹೆಂಗೆ ಹೇಳ್ರಿ ಇದು ಹೆಂಗಾದ್ರ? ಕೊಡ್ರಮ್ಮ, ನಾನು ಇನ್ನೂ 10 ಕಮ್ಮಿ ಬರ್ತದೆ ನನಗೆ, ನಾನೇ ಕೊಡ್ಬೇಕಾಗತ್ತ.
ನೋಡಿ ಸತ್ಯಮ್ಮ
ಫೋನ್ಪೇ ಮಾಡಿದ್ರು ಮಾಡ್ರಮ್ಮ.
ನೋಡ್ತಾರೆ.
10 ರೂಪಾಯಿ ನೀವು ರೊಕ್ಕನೇ ಬಿಡ್ರಿ, ರೊಕ್ಕನೇ ಬೇಡ ಬಿಡ್ರಿ, ಕುಂದ್ರಲಕ್ಕ.
ಹ್ಞೂ, ಬಿರಿಯಾನಿ ಹೇಳ್ರಮ್ಮ ನೀವು.
ಈಗ ಅಕ್ಕಿಗೆ ಅಕ್ಕಿಗೆ ಬಾಯ್, ಅವ್ರಿಗೆ ಅವ್ರಿಗೆ ಬಾಯ್ ಆಗ್ಯದ.
ಬಾಯಾಗಿರುತ್ತೆ.
ಕಟ್ಟದಂಗ ಕಟ್ಟದಂಗ ಈ ಸದಾ ಎಲ್ಲಿಕ ಕಟ್ತಿದಿಲ್ಲ ಜಾಡ್ಯಾರ ಇಬ್ರು ಉರ್ಲಾಕ್ತಿ.
ಸರಿ, ಫೋನ್ ಮಾಡಿ ನಾನು DC office DC ಸರಿ ಫೋನ್ ಮಾಡಿ ನಾನೀಗ.
ನನಗೆ ಓರ್ಲಾಕ್ತಂತ ನಮ್ಮ ಇದು ಹೆಂಗೆ ಮತ್ತೆ ಲೆಕ್ಕ ಹಾಕು.
ಮತ್ತೆ ಇನ್ಯಾವ ಮಾತಾಡ?
ಏ ಅಪ್ಪಿ, ನಮ್ಮ ಮಗನ ಸರಿ.
ನಿಮ್ಮ ಹಾಕ್ತೀನಿ ಅಂದಿಲ್ಲ, ಅವ್ರು ಹಾಕೋತೀನಿ
ಹ್ಞೂ.
ಹಾ, ಹೇಳಮ್ಮ.
ಅಂದಿರ್ಬೇಕು.
ಏ ಅಪ್ಪಿ, ಈಗ ನೋಡು, ನಿಮ್ಮ ಮಗನ ಸರಿ ನಿನ್ಗೆ ಉರ್ಲಾಕ್ತೀವಿ ನಾವು.
ಅವ್ರ ನಮ್ಮ ರೆಕಾರ್ಡಿಂಗ್ ಅಮ್ಮ, ಅವ್ರು ಊರ್ಲ ಹಾಕೊಂಡ ಕೇಳಮ್ಮ ಅವ್ರು. ಬಿಡ್ರ.
ಈಗ ರೀ, ಈಗ 20-30 ಈಗ 17, 10-12 ಸಾವಿರ ರೂಪಾಯಿ ಬಂದ ಬೇಕಿದ್ರೆ 45,000 ರೂಪಾಯಿ ಕಟ್ಟೋದು.
ನಾವೇ ಹಾಯ್ಕೊ ಸಾಯ್ತೀವಿ, ಸಾಲ ಮುಣಗಿಸ್ಲಕತ್ತೀವಿ, ಮಾಫ್ ಮಾಡಿಬಿಡಕತ್ತಿ.
ಒಂದ್ ದಿನ ಕೇಳಲ್ಲ ಇವ್ರು, ಬರೀ 2,000 ರೂಪಾಯಿ ಬೆನ್ನ ಹತ್ತಿ ಬಿಡ್ತಾರೆ ಮುಂಜಾನೆ ಮುಂಜಾನೆ. ನಿಂದ್ರೆ ಬಿಡಂಗಿಲ್ಲ. ಇಲ್ರಿ ಅಮ್ಮ, ಆಗಿತ್ತರ ಇನ್ನೊಂದ್ 2 ದಿನ ಹೋಗ್ಲಕ್ಕ ಒಂದ್ರ ಕಟ್ರಿ, ಒಂದ್ ನಿಂದ್ರಸ್ತೀರ ಅನ್ನಂಗಿಲ್ಲ.
ಅಮ್ಮ, ಹೋದ್ ಸಲ ಟೈಮ್ ಕೊಡ್ಲಮ್ಮ ನಿನಗೆ ನಾನು? ಹೋದ್ ಸಲ ಟೈಮ್ ಕೊಟ್ಟು ನಿಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹಾ ರೀ. ಎಲ್ಲಿ ಕೊಡ್ತೀರಿ ಟೈಮ್?
ಏ ಅಪ್ಪಿ, ಅದು ಹೆಂಗೆ ಅಲ್ಲಿ ಬರ್ಕೋರಪ್ಪ ಮೊದಲು
ಮಳ್ಳೆ ಮರ್ದಿನ ಹಂಗೆ ಬಂದೇ ಬಿಟ್ರೆ ನಮ್ಮ ಅಮ್ಮ ಅನ್ಕೊ.
ಅಮ್ಮ, ನೀ ಟೈಮ್ ಕೊಟ್ಟಿಲ್ಲ ನಂಗೆ ಹೇಳ್ಬೇಡ ನನಗೆ.
ನೀವು. ಸತ್ಯಮ್ಮ ಬರೀತಾರ ಇಲ್ಲಿ ನೋಡು ಮತ್ತೆ.
ಅದೇ ಇವ್ರು
ಹಾಂ ಅಮ್ಮ.
ಇವರೇ BSS sir time ಕೊಟ್ರಲ್ಲ 4 ದಿನ, ನೀನೇ ಬಂದು ಕೊಟ್ಟಿನ ಹೇಳೇ ಬಿಡ್ತಾರೆ.
ಅಮ್ಮ, ನಾ ಟೈಮ್ ಕೊಡ್ಲಮ್ಮ ಅವತ್ತು ನಿಮ್ಗೆ ನನಗೆ?
ಎಲ್ಲಿ ಕೊಟ್ಟಿದೆಪ್ಪ ನಮ್ಗೆ?
ಹೋದ್ ಸಲ ಕೊಡ್ಲಮ್ಮ, ಕರೆ ಅಮ್ಮ, ನನ್ನ ನೆತ್ತಿ ಕೊಡ್ತಾ ಹೇಳಮ್ಮ ನಂಗೆ.
ಅದು ಬಿಡು, ಎಲ್ಲ ಬರೀಯಪ್ಪ. ಬರೀ ನೋಡು.
ಕೊಡ್ರಮ್ಮ, ಫೈಲ್ ಕೊಡ್ರು, ಫೈಲ್ ಕೊಡ್ರು.
ಇಲ್ಲ ರೀ, ಫೈಲ್ ಇಲ್ಲ.
ನಿಮಗೆ ಗೊತ್ತಲ್ಲಮ್ಮ ಫೈಲ್ ನಾವು
ಇಲ್ಲ ಅಪ್ಪಿ, ಇದು ಅದ್ರಾಗ ಬರ್ಕೊ.
ಓಕೆ ಮೇಡಮ್.
ನೆಪದ ಕೊಡ್ರಮ್ಮ.
ಇವ ನೋಡಪ್ಪ, ಇವ ನಿಮ್ಮ ಈಗ ರೀ.
ಹ್ಞೂ, ಅಲ್ಲ ಅಲ್ಲ.
ಅಲ್ರಿ.
ಯಾರೋ.
ನಡೆಯವ, ಹೋಗ್ತೀನಿ ನಾವು ಜಳಕಿಲ್ಲ.
ತನಕ ಕುಂದಿರ್ತೀರಿ.
ಕಲೆ, ಚಾ ಕುಡಿದು ಬಂದು, ಚಾ ಕುಡಿದು ಬಂದು ಸ್ಟಾರ್ ತಿನ್ನಕತ್ ಬಯಸಿ ಬಿಡ್ತೀನಿ ಸ್ಟಾರ.